ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈಗಾಗಲೇ ಶ್ರಾವಣಿ ವರದಾ ಮತ್ತು ವರಲಕ್ಷ್ಮಿ ಇಬ್ಬರಿಗೂ ನಾ ಮದುವೆ ಮಾಡೇ ಮಾಡಿಸ್ತೀನಿ ಅಂತ ಹೇಳಿ ಪಣ ತೊಟ್ಟಿರ್ತಾಳೆ. ಅದಕ್ಕಾಗಿ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿರ್ತಾಳೆ. ಬೆಳಗಾಗ್ತಾ ಇದ್ದ ಹಾಗೇನೆ ವಿಶಾಲಾಕ್ಷಿ ಮತ್ತು ಧನು ಇಬ್ಬರು ಕೂಗಾಡ್ತಾ ವರು ವರು ಅಂತ ಬರ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಳ್ಳೋ ಪದ್ಮನಾಭ, ಸುಬ್ಬು ಎಲ್ಲ ಓಡ್ ಬಂದು, ಪದ್ಮನಾಭ ಯಾಕೆ ಕೂಗಾಡ್ತಾ ಇದ್ದೀರಾ, ವರುಗೇನಾಯ್ತು ಅಂತ ಕೇಳಿದಾಗ, ವರು ನಮ್ಮ ವರು ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ ಅಪ್ಪ ಅಂತ ಧನಲಕ್ಷ್ಮಿ ಹೇಳ್ತಾಳೆ. ಅಲ್ಲೇ ಎಲ್ಲೋ ಇರ್ತಾಳೆ, ಸರಿಯಾಗಿ ಹುಡ್ಕು ಅಂತ ಪದ್ಮನಾಭ ಹೇಳಿದಾಗ, ಎಲ್ಲ ಕಡೆನೂ ಹುಡುಕಿ ಆಯ್ತು ಕಣ್ರಿ, ಫೋನ್ ಮಾಡಿದ್ರು ಫೋನಿಗೂ ಸಿಗ್ತಾ ಇಲ್ಲ ಅಂತ ಬಾಯ್ ಬಾಯ್ ಬಡ್ಕೊಳ್ತಾ ಇರ್ತಾಳೆ. ಆಗ ಸುಬ್ಬುಗೆ, ಸುಬ್ಬು ನೀನಾದರೂ ಒಂದು ಫೋನ್ ಮಾಡಿ ನೋಡಪ್ಪ ಅಂದಾಗ ಸುಬ್ಬು ಕೂಡ ವರಲಕ್ಷ್ಮಿಗೆ ಫೋನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆಗ ಅವನಿಗೂ ಕೂಡ ಫೋನ್ ಸಿಕ್ಕೋದಿಲ್ಲ. ಆಗ ಫೋನ್ ಸಿಗ್ತಾ ಇಲ್ಲ ಅಪ್ಪ ಅಂತ ಅವನು ಹೇಳಿದಾಗ ಕಾಂತಮ್ಮ ಈ ಕಡೆ ಮತ್ತೊಂದು ನಾಟಕ ಶುರು ಮಾಡ್ಕೊಳ್ತಾಳೆ. ಎದೆ ಎದ್ದು ಬಡ್ಕೊಂಡು ಕೆಳಗಡೆ ಕೂತು ಕಾಂತಮ್ಮ, ಅಯ್ಯೋ ಅಯ್ಯೋ ಅಯ್ಯೋ, ಈ ಕೊನೆಗೂ ಈ ಮನೆ ಮಗಳನ್ನ ಈ ಮನೆ ಸೊಸೆ ಮನೆ ಬಿಟ್ಟು ಓಡ್ ಹೋಗೋಗ್ ಮಾಡ್ಬಿಟ್ಲಲ್ಲೋ. ನಿನ್ನೆ ಆ ಶ್ರಾವಣಿ ಮಾತಾಡಿದ್ದು ಒಂದ ಎರಡ, ಮೊದಲೇ ಮದುವೆ ನಿಂತು ಹೋಗಿದ್ದ ಬೇಜಾರಲ್ಲಿದ್ಲು ನಮ್ಮ ವರ, ಈಗ ಅದೇನು ಮಾಡ್ಕೊಂಡ್ಲು ಅಂತ ಬಾಯಿ ಬಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ ಕಾಂತಮ್ಮ. ಅದಕ್ಕೆ ಸುಂದ್ರ ಕೂಡ ಸೊಪ್ಪು ಹಾಕ್ತಾ, ಈ ಶ್ರಾವಣಿಯಮ್ಮ ನಿನ್ನೆ ಮಾತಾಡಿದ್ನ ಕೇಳಿ ನಮಗೆ ಏನಾದರೂ ಮಾಡ್ಕೋಬೇಕು ಅಂತ ಅನ್ಸುತ್ತೆ, ಅಂಥದ್ರಲ್ಲಿ ವರಲಕ್ಷ್ಮಿ ಇನ್ನೂ ಚಿಕ್ಕ ಹುಡುಗಿ, ದುಡ್ಕಿನ ಸ್ವಭಾವ ಬೇರೆ, ಅದು ಏನು ಮಾಡ್ಕೊಂಡ್ಬಿಟ್ಲು ಕೆರೆನೋ ಬಾವಿನೋ ಅಂತ ಅವನು ಕೂಡ ಹೇಳ್ತಾನೆ. ಇನ್ನೊಂದು ಕಡೆ ಇಂದ್ರಮ್ಮನ ಮನೇಲಿ ವರದಾ ಕೂಡ ಕಾಣಿಸ್ತಾ ಇರೋದಿಲ್ಲ. ಅದನ್ನ ಗಮನಿಸೋ ಇಂದ್ರಮ್ಮ ಕೂಡ ಅವನನ್ನ ಹುಡುಕಿ ಹುಡುಕಿ ಸಾಕಾಗಿ ಅವನಿಗೆ ಫೋನ್ ಮಾಡ್ತಾನೆ ಇರ್ತಾಳೆ. ಎಷ್ಟೇ ಫೋನ್ ಮಾಡಿದ್ರೂ ವರದನ ಫೋನ್ ಬ್ಯುಸಿ ಬ್ಯುಸಿ ಅಂತ ಬರ್ತಾ ಇರುತ್ತೆ. ಇನ್ನೊಂದ್ ಕಡೆ ಶ್ರೀವಲ್ಲಿನ ಕರೆದು, ಇಲ್ನೋಡಿ ಶ್ರೀವಲ್ಲಿ, ನಿನ್ನ ಅಣ್ಣಂಗೆ ಬೆಳಗ್ಗೆಯಿಂದಾನು ಫೋನ್ ಮಾಡ್ತಾನೆ ಇದ್ದೀನಿ, ಆದರೆ ಅವನ್ ಫೋನ್ ಮಾತ್ರ ಬ್ಯುಸಿ ಬ್ಯುಸಿ ಅಂತಾನೆ ಬರ್ತಾ ಇದೆ, ನೀನಾದ್ರೂ ಒಂದ್ಸರಿ ಫೋನ್ ಮಾಡು, ಎತ್ತುತ್ತಾನ ನೋಡು ಅಂತ ಹೇಳ್ತಾಳೆ. ಆಗ ಶ್ರೀವಲ್ಲಿ ಕೂಡ ಹ್ಞೂ ಅಮ್ಮ ಅಂತ ಹೇಳಿ ವರದನಿಗೆ ಫೋನ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಶ್ರೀವಲ್ಲಿ ಫೋನ್ ಮಾಡಿದಾಗ ಅವಳಿಗೆ ಗೊತ್ತಾಗುತ್ತೆ, ಅಮ್ಮ ಅಣ್ಣನ ಫೋನ್ ಬ್ಯುಸಿ ಬರ್ತಾ ಇಲ್ಲ, ಅವನು ಬೇಕು ಅಂತಾನೆ ಫೋನ್ ಕಟ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ಇಂದ್ರಮ್ಮ, ಓಹೋ ಇದ ವಿಷಯ, ನಾನು ಅವನ ಕಾಲ್ ಕಟ್ಟಿ ಮನೇಲಿ ಕೂರಿಸ್ಬೇಕಾಗಿತ್ತು, ಆದರೂ ಅವನನ್ನ ಸುಮ್ಮನೆ ಬಿಟ್ಟೆ ನೋಡು, ಅದಕ್ಕೆ ಅವನು ಈಗ ನನ್ನ ಕಾಲ್ ಕಟ್ ಮಾಡ್ತಾ ಇದ್ದಾನೆ, ಬರ್ಲಿ ಮನೆಗೆ ಅವನನ್ನ ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ತಾಳೆ. ಆಗ ಶ್ರೀವಲ್ಲಿ, ಅಮ್ಮ ಅಣ್ಣ ಎಲ್ಲಿಗೆ ಹೋಗಿದ್ದಾನೆ ಅಂತ ಕೇಳಿದಾಗ, ರಾತ್ರಿನೇ ಫ್ರೆಂಡ್ನ ಮೀಟ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋದೋನು ಇನ್ನೂ ಬಂದಿಲ್ಲ ಕಣೆ ಅಂತ ಹೇಳ್ತಾಳೆ. ನನ್ನ ಕಾಲ್ನೇ ಕಟ್ ಮಾಡ್ತಾನ, ಬರ್ಲಿ ಇವತ್ತು ಮನೆಗೆ, ಅವ್ನ ಕಾಲ್ ಮುರಿತೀನಿ ಅಂತ ಹೇಳಿದಾಗ ಶ್ರೀವಲ್ಲಿ, ಏನಮ್ಮ ಹೇಳ್ತಾ ಇದ್ಯಾ, ರಾತ್ರಿ ಹೋದನು ಇನ್ನೂ ಬಂದಿಲ್ವಾ, ಅವನು ಯಾವತ್ತೂ ಈ ಥರ ಮಾಡ್ದೋನಲ್ಲ ಅಲ್ವಾ ಅಂತ ಅಂದಾಗ ಕಾಂತಮ್ಮ, ಹೌದು ಕಣೆ, ಎಷ್ಟೇ ಫೋನ್ ಮಾಡಿದ್ರು ಫೋನಿಗೂ ಸಿಗ್ತಾ ಇಲ್ಲ, ಎಲ್ಲಿ ಹೋದ್ನೋ ಏನು ಮಾಡ್ಕೊಂಡ್ನೋ ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ, ನಾವೇನಾದರೂ ಅವನಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಿ ಅವನು ಮನೆ ಬಿಟ್ಟೇನಾದರೂ ಓಡ್ ಹೋದ್ನಾ ಹೇಗೆ ಅಂತ ಅವಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮನೆಯವರೆಲ್ಲರೂ ಕೂಡ ಕಾಂತಮ್ಮನ ಮಾತಿಗೆ ಗಾಬರಿಯಾಗಿ ಅವಳನ್ನ ನೋಡ್ತಾ ಇರ್ತಾರೆ. ಈ ಕಡೆ ವರದಾ ಮನೆಯಲ್ಲಿ ಕಾಣಿಸ್ದೇ ಇದ್ದದನ್ನ ನೋಡಿ ಇಂದ್ರಮ್ಮ ಸುಬ್ಬು ಮನೆ ಎದುರು ಬಂದು ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ಏ ಸುಬ್ಬು, ಏ ಸುಬ್ಬು, ಬಾರೋ ಹೊರಗಡೆ ಅಂತ ಕಿರ್ಚಾಡ್ತಾಳೆ. ಅವಳು ಕೂಗಿದ್ದನ್ನೆಲ್ಲ ಕೇಳಿ ಮನೆಯಲ್ಲಿ ಇದ್ದವರೆಲ್ಲ ಹೊರಗಡೆ ಬರ್ತಾರೆ. ಎಲ್ಲರೂ ಮನೆಯಿಂದ ಹೊರಗಡೆ ಬರ್ತಾ ಇದ್ದ ಹಾಗೇನೆ ಎಲ್ಲೋ ನಿನ್ ಮಗಳು ಅಂತ ಕೇಳಿದಾಗ ಪದ್ಮನಾಭ, ನನ್ನ ಮಗಳು ಮನೇಲೆಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಓ, ಹೀಗ ವಿಷಯ, ಹಾಗಿದ್ರೆ ನಿನ್ ಮಗಳು ನನ್ನ ಮಗನ ತಲೆ ಕೆಡಿಸಿ ಅವನ ಜೊತೆ ಓಡ್ ಹೋಗಿದ್ದಾಳೆ ಅಂತ ಹೇಳ್ತಾಳೆ ಇಂದ್ರಮ್ಮ. ಇದನ್ನೆಲ್ಲ ಕೇಳ್ತಾ ಇದ್ದ ಹಾಗೇನೆ ಮನೆಯವ್ರ ಎಲ್ಲರಿಗೂ ಒಂದ್ಸಲ ಶಾಕ್ ಆಗುತ್ತೆ. ಅಷ್ಟರಲ್ಲೇನೆ ಅಲ್ಲಿ ಒಂದು ಕಾರ್ ಬಂದು ನಿಲ್ಲುತ್ತೆ. ನೋಡಿದಾಗ ಅದರಿಂದ ವರ ಮತ್ತು ವರಲಕ್ಷ್ಮಿ ಇಬ್ರು ಮದ್ವೆ ಮಾಡ್ಕೊಂಡು ಬಂದಿರ್ತಾರೆ. ವರಲಕ್ಷ್ಮಿ ಕುತ್ತಿಗೆಯಲ್ಲಿ ತಾಳಿ ಕೂಡ ಇದ್ದದ್ದನ್ನ ನೋಡ್ತಾಳೆ ಇಂದ್ರಮ್ಮ. ಅವರಿಬ್ರು ಬರ್ತಾ ಇದ್ದ ಹಾಗೇನೆ, ನೀನು ನನ್ನ ಮಗನ ತಲೆ ಕೆಡಿಸ್ಬಿ ಅವನನ್ನ ಓಡಿಸ್ಕೊಂಡು ಹೋಗಿದ್ಯಲ್ಲ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ವರಲಕ್ಷ್ಮಿ ಮೇಲೆ ಕೈ ಮಾಡೋದಕ್ಕೆ ಮುಂದಾಗ್ತಾರೆ ಇಂದ್ರಮ್ಮ. ಅದೇ ಹೊತ್ತಲ್ಲಿ ಕಾರಿಂದ ಇಳಿದು ಬರೋ ಶ್ರಾವಣಿ ಇಂದ್ರಮ್ಮನ ಕೈ ಹಿಡಿದು ತಡೆದು ನಿಲ್ಲಿಸಿ ಇಂದ್ರಮ್ಮ ಅಂತ ಜೋರಾಗಿ ಒಂದು ಆವಾಜ್ ಹಾಕ್ತಾಳೆ. ಇದಿಷ್ಟು ಇವತ್ತಿನ ಪ್ರೋಮೋ ಆಗಿತ್ತು. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.